ಓವರಾಲ್ ಏನೋ ಬರೀ ಅಂದಾಜು ಮಾಡಿರೋದಷ್ಟೇನೆ, ಇನ್ನೂ ಜಾಸ್ತಿ ಆಗ್ಬೋದು, ಕಡಿಮೆ ಆಗ್ಬೋದು. ರುದ್ರಾಕ್ಷಿ ಮಾರ್ತಾ ಇರೋ ಒಂದು ಹುಡುಗಿ,
ಫೇಮಸ್ ಆಗೋಯ್ತು.
ಒಂದೇ ಒಂದು ಹುಡುಗಿ ಮೋನಾಲಿಸಾ ಆಗ್ತಾರೆ ಅಂದ್ಬಿಟ್ಟು ನೀವು ಪ್ರಯಾಗ್ರಾಜಿಂದ ನೀವು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯ ಇತ್ತಾ? ರಾತ್ರೋರಾತ್ರಿ. ಸಿ, ನಮ್ಮ ಸೋಷಿಯಲ್ ಮೀಡಿಯಾ ಎಷ್ಟು ಫಾಸ್ಟ್ ಇದೆ ಅಂತ ಹೇಳಿದ್ರೆ ನಿಮ್ಮ ತೋಟ ನಾಳೆ ದಿನ ಬರೀ ವೈರಲ್ ಆಗ್ಬೋದು. ಆದ್ರಿಂದ ನಾನು ಹೇಳೋದು ಒಟ್ಟಾರೆಯಾಗಿ ನಿಮ್ಮ ತೋಟ ನಿಮ್ಮ ಮಾಡಲ್ಲು, ನಾನು ಹೇಳೋದು ಮಾಡಲ್ ಆಗೋದಿಲ್ಲ. ಇನ್ನೊಂದು ಎಲ್ಲೋ ನೋಡ್ಕೊಂಬಂದ್ರಿ, ಒಂದು ಮಠ ನೋಡ್ಕೊಂಬಂದ್ರಿ, ಇನ್ನೊಂದು ಗೋಶಾಲೆ ನೋಡ್ಕೊಂಬಂದ್ರಿ, that is not your model. ನನ್ನ ತೋಟಕ್ಕೆ ಬಂದ್ರೂ ನನ್ನ ಮಾಡಲ್ ತಗೋಬೇಡಿ, ನನ್ನ ಫೇಲ್ಯೂರ್ಸ್ನ ನೀವು ಸಕ್ಸಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನನ್ನ ಫೇಲ್ಯೂರ್ಸ್ ಏನೇನು ಆಗಿದ್ದೀನಿ ಅಂದ್ಬಿಟ್ಟು ಪ್ರತಿಯೊಂದರಲ್ಲೂ ಹೇಳ್ತೀನಿ. ಆ ಫೇಲ್ಯೂರ್ಸ್ನ you ಟ make it it to profit, success, ಅದು ಟೂರಿಸಮ್ ಆಗುತ್ತೆ. ಕೃಷಿನಲ್ಲಿ ನಾವು ಮೇಲಿಂದ ಮೇಲೆ ಹೊಡೆತ ಬೀಳ್ತಾ ಇದ್ದೀವಿ. ನಮಗೆ ಹವಾಮಾನ ವೈಪರೀತ್ಯ ಅದೇ ಫಸ್ಟ್ ಶತ್ರು. ನೀವು ಹೇಳಿದ ಕಾಲಕ್ಕೆ ಮಳೆ ಬರೋದಿಲ್ಲ, ಹೇಳಿದ ಟೈಮಿಗೆ ನಿಮಗೆ ಯಾವುದೂ ವ್ಯವಸ್ಥೆ ಇರೋದಿಲ್ಲ, ನೀರು ಜಾಸ್ತಿ ಕೊಡಬೇಕು ಅಂದರೆ ಕರೆಂಟ್ ಇರೋದಿಲ್ಲ, ಮತ್ತೊಂದು ಏನೋ ಒಂದು ಸಮಸ್ಯೆಗಳಿದ್ದೇ ಇರುತ್ತೆ. ಬೆಲೆ ನಿಮ್ಮ ಕೈಯಲ್ಲಿಲ್ಲ, unless you make it a value addition. Value addition ಮಾಡಿದ್ರೆ ಖಂಡಿತವಾಗ್ಲೂ ಆಗುತ್ತೆ. ಆದ್ದರಿಂದ ಯಾವುದೇ ಒಂದು ತೋಟಗಳು, ನಿಮ್ಮ ತೋಟಗಳು ಯಾರದೇ ಒಬ್ರದ್ದು ಮಾಡಲ್ ಆಗಬಾರ್ದು, ನಿಮ್ಮದೇ ಒಂದು ಮಾಡಲ್ ಆಗಬೇಕು, ನಿಮ್ಮದೇ ಒಂದು ಸ್ಪೆಷಲೈಸ್ಡ್ ಫಾರಮ್ ಆಗಬೇಕು. ನೀವು ಏನಾದರೂ ಮಾಡಿ. ಈಗ ವಿಜಯನಗರ ಬಯೋಡೈಜೆಸ್ಟರ್ ಹೇಳ್ತಾ ಇದ್ರು, ಬಂದೆ ಆಗ ಬಯೋಡೈಜೆಸ್ಟರ್ ಹೇಳ್ತಾ ಇದ್ರು. ಸಿ, ಬಯೋಡೈಜೆಸ್ಟರ್ ಯೂನಿಟಲ್ಲಿ ಆ ಬರುವಂಥ ಸ್ಲರಿ ತೆಗೆದು ಆ ಸ್ಲರಿಯಿಂದ ಒಂದು ಬ್ರಿಕ್ಸ್ ಮಾಡಿ ಆ ಬ್ರಿಕ್ಸ್ನ ಸ್ಮಶಾನಕ್ಕೆ ಕೊಟ್ಟ ಅಂತ ಹೇಳಿದ್ರೆ ಅದೇ ಉರುವಲ್ ಸೌದೆ, ಉರುವಲ್ ಸೌದೆ ಆಗುತ್ತೆ. ಈ ರೀತಿಯಾಗಿ ಅಲ್ಲಿ ಇರುವಂಥ ಪ್ರಾಡಕ್ಟ್ಗಳನ್ನೇ ನಾವು ಪಾಪ್ಯುಲರೈಸ್ ಮಾಡಿ ನಿಮ್ಮಲ್ಲಿ ಆಹ್ವಾನ ಮಾಡ್ಕೋಬೇಕು ಜನಗಳನ್ನ. ಗೋಶಾಲೆ ಇದ್ದರೆ ಗೋಶಾಲೆನಲ್ಲಿ ಯಾವ್ಯಾವ ಕಾರ್ಯಕ್ರಮಗಳು ಮಾಡಬೇಕು ಅನ್ನೋದನ್ನು ನೀವು ತಿಳ್ಕೋಬೇಕು. ಗೋಶಾಲೆಗೆ ಸಂಬಂಧಪಟ್ಟಂತೆ ಗೋವರ್ಧನ ಪೂಜೆಯಿಂದ ಹಿಡಿದು ಪ್ರತಿಯೊಂದು ನಂದಿ ಪೂಜೆ ಇದೆ, ಗೋವರ್ಧನ ಪೂಜೆ ಇದೆ, ಪ್ರತಿಯೊಂದನ್ನು ನೀವುಗಳು ಪರ್ಫಾರ್ಮ್ ಮಾಡುವಂಗಾಗಬೇಕು. ನೀವು ಪರ್ಫಾರ್ಮ್ ಮಾಡಿದ್ರೆ ನೀವು ಪರ್ಫಾರ್ಮ್ ಮಾಡಿದ್ರೆ ಜನ ನಿಮ್ಮನ್ನು ಫಾಲೋ ಮಾಡ್ತಾರೆ. ನೀವು ಪರ್ಫಾರ್ಮ್ ಮಾಡಬೇಕು, ಅದರ ಮುಖಾಂತರ ತಿಳಿಸ್ಬೇಕು. ಇವತ್ತು ಹಸುಗಳೇನ ಉಳಿದಿದೆ ಅಂದರೆ ಉತ್ತರ ಭಾರತದವರಿಂದಾನೆ. ನಮ್ಮ ನಾಟಿ ದೇಶಿ ಹಸುಗಳೇನ ಉಳಿದಿದೆ ಅಂದರೆ ಉತ್ತರ ಭಾರತದವರಿಂದಾನೆ. ನಾವುಗಳು ಸಾಕ್ತಾ ಇರೋದು ನಮ್ಮ ಒಂದು ವೈಜ್ಞಾನಿಕ ರೀತಿಯಲ್ಲಿ ನಾವಂತೂ ಸಾಕ್ತಾ ಇಲ್ಲ ನಮ್ಮ ದಕ್ಷಿಣ ಭಾರತದಲ್ಲಿ. ಯಾಕೆ ಸಾಕ್ತಾ ಇಲ್ಲ ಅಂತ ಹೇಳಿದ್ರೆ ನಮ್ಮ ಹಳ್ಳಿಕಾರ್ ಒರಿಜಿನಾಲಿಟಿ ಇಲ್ಲವೇ ಇಲ್ಲ.
ಇವತ್ತು ನಾವು ಗಿರ್ ತರಕ್ಕೆ ಹೋಗ್ತೀವಿ, ಕಾಂಕ್ರೀಟ್ ತರಕ್ಕೆ ಹೋಗ್ತೀವಿ, ಶಾಹಿವಾಲ್ ತರ್ತೀವಿ. ಏನು ನಮ್ಮಲ್ಲಿ ಒರಿಜಿನಾಲಿಟಿ ಎಲ್ಲ ಕಳೆದು ಬಿಟ್ಟಿದ್ದೀವಿ ನಾವು. ಯಾವ್ಯಾವುದೋ ಕ್ರಾಸ್ ಮಾಡಿಸಿ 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 ಹಾಳಾಗೋಗಿದೆ. ಹಾಗಾಗಿ ಅದರ ಪ್ಯೂರಿಟಿ ಕಾಪಾಡು ಮಾಡಿಕೊಂಡು ಈಗ ಇಲ್ಲಿ ಒನ್ನಾಯಕನಹಳ್ಳಿ ಅಂದ್ಬಿಟ್ಟು ಮಂಡ್ಯನಲ್ಲಿ ನಿರಂಜನ್ ಅಂತಿದ್ದಾರೆ. ಆ ನಿರಂಜನ್ನು ಆ ಹಳ್ಳಿಕಾರ್ ಊರಿಗೆ ಒಂದು ಗುಂಪು ಮಾಡ್ಕೊಂಡಿದ್ದಾರೆ ಅವರು. ಅವ್ರು ನೋಡೋದಕ್ಕೆ ಎಷ್ಟೋ ಜನ ಬರ್ತಾರೆ. ಆ ರೀತಿ ನಾವು ಒಂದು ಸ್ಪೆಸಿಫಿಕ್ ಮಾಡ್ಕೋಬೇಕು. ನಮ್ಮ ಮಾಡೆಲ್, ನಮ್ಮ ಫಾರಮ್ನ ಮಾಡೆಲ್ ಆಗಿ ಅಟ್ರಾಕ್ಷನ್ ಮಾಡೋಂಗಿರಬೇಕು. ನಮ್ಮಲ್ಲಿ ಇನ್ನು ಇನ್ನು ಫಾರ್ಮ್ ಮಾಡೆಲ್ ಹೇಗಿರಬೇಕು, ನೀವು ಏನು ಮಾಡಬೇಕು ಅನ್ನೋದನ್ನು ನಿಮ್ಮ ಒಂದು ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮ ಜಾಗ ಎಷ್ಟಿದೆ, ನಿಮ್ಮ ಜಾಗದಲ್ಲಿ ಏನೇನು ಮಾಡ್ಬೋದು, ನೀವು ಕೆರೆ ಮಾಡ್ಬೋದು, ಕಾಡು ಕ್ರಿಯೇಟ್ ಮಾಡ್ಬೋದು. ಇದಕ್ಕೆಲ್ಲ ಜಾಗ ಜಾಸ್ತಿ ಬೇಕು ಅಂತ ಅನ್ಕೋಬೇಡಿ. ನಿಮ್ಮ ಇರುವ ಜಾಗದಲ್ಲೇ ನಾಲ್ಕು ಎಕರೆ ಇದ್ದರೆ ನಾಲ್ಕು ಎಕರೆನಲ್ಲೇ ನಾನು ಹೇಳೋದು ಅಷ್ಟೂ ನೀವು ಕವರ್ ಮಾಡ್ಬೋದು. ಕೆರೆ, ಕಾಡು, ಸೋಲಾರ್ ಬೋರ್ಸು, ಸೋಲಾರ್ ಲೈಟಿಂಗ್ಸು, ಏನು ಸಿರಿಕಲ್ಚರ್ದು ಒಂದು ಸಣ್ಣ ಮನೆ, ಒಂದಷ್ಟು ಗೋವುಗಳು, ಅನಿಮಲ್ ಹಸ್ಬೆಂಡ್ರಿ ಎಲ್ಲ. ಗೋವು ಅಂದರೆ ಒಂದೇ ಅಂತಲ್ಲ, ಕುರಿ, ಕೋಳಿ, ಮೇಕೆ ಏನು ಬೇಕಾದ್ರೂ ತೊಗೊಂಬನ್ನಿ. ತರಬೇಕಾದ್ರೆ ಒಂದು ಒಂದೇ ಒಂದು ದೇಶೀಯ ಅಳು ದೇಶೀಯ ಹಸುಗಳ ಸಂತತಿಯನ್ನು ನೀವು ಅವಲಂಬಿಸಿ, ಒಂದು ಮಾತ್ರನೇ. ಮಲೆನಾಡು ಗಿಡ್ಡ ತೊಗೊಂಬಂದರೆ ಒನ್ಲಿ ಮಲೆನಾಡು ಗಿಡ್ಡನೇ ಮಾಡಿ. ಹಳ್ಳಿಕಾರ್ ಮಾಡ್ತೀನಿ ಅಂದರೆ ಹಳ್ಳಿಕಾರ್ ಮಾತ್ರನೇ ಮಾಡಿ, ಬೇರೆ ಇನ್ಯಾವುದು ತರಬೇಡಿ, ಅದರಲ್ಲಿ ಮಿಕ್ಸ್ ಮಾಡಬೇಡಿ. ನೋಡಿ, ಹಸುಗಳು ಸಾಕಬೇಕಾದ್ರೆ ಗೋಮಾತಾನೇ ಬೇರೆ ಇಡಬೇಕು, ನಂದಿನೇ ಬೇರೆ ಇಡಬೇಕು. ನೀವೇನು ಹಸು ಎತ್ತು ಅಂತ ಹೇಳ್ತೀರಲ್ಲ, ಗೋಮಾತಾನೇ ಸಪ್ರೇಟಾಗಿ ಇಡಬೇಕು, ನಂದಿನೇ ಸಪ್ರೇಟಾಗಿ ಇಡಬೇಕು. ಯಾಕೆಂದರೆ ಇದು ಕ್ರಾಸಿಂಗ್ ಯಾವಾಗ ಯಾವಾಗಲೂ ಆಗ್ತಾನೇ ಇದ್ದರೆ ಏನು ಗೋಮಾತೆಯ ಒಂದು ಹಾಲಿನ ಗುಣಮಟ್ಟ ಆಗಲಿ, ಆ ಪಕ್ಕದಲ್ಲಿದ್ದರೆ ಆ ವೈಬ್ರೇಷನ್ಗೆ ಹಾಲಿನ ಇಳುವರಿ ಮತ್ತು ಹಾಲಿನ ಗುಣಮಟ್ಟ ಕಡಿಮೆ ಆಗ್ತಾ ಇರುತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ಎತ್ತುಗಳನ್ನ ದೂರದಲ್ಲಿ ಕಟ್ಟಬೇಕು. ಸಪರೇಟ್ ಗೋಶಾಲೆ ಮಾಡಿದ್ರೆ ಭಾಳ ಒಳ್ಳೆಯದು. ಈ ರೀತಿ ಇರಬೇಕು. ಈ ರೀತಿ ಒಂದೊಂದೇ ಸಪ್ರೇಟ್ ಸಪ್ರೇಟ್ ಸಂತತಿಗಳನ್ನ ಮಾತ್ರ ಮಾಡಿ ನಿಮಗೆ ವಯಬಲ್ಲೂ ಆಗುತ್ತೆ. ಅದರ ಒಂದು ಬ್ರೀಡ್ನ ನೀವು ಬೆಳೆಸಿ ಬೇರೆ ಒಬ್ಬ ರೈತರಿಗೆ ಅಥವಾ ನಿಮ್ಮ ಸ್ನೇಹಿತರಿಗೆ ಯಾರಿಗೆ ಬೇಕಾದ್ರೂ ಕೊಡ್ಬೋದು. ನನ್ನಲ್ಲಿ ಯಾರಾದರೂ ಬಂದರೆ ಎತ್ತುಗಳು ನಮ್ಮಲ್ಲಿ ಯಾವುದೇ ಒಂದು ನಿಮಗೆ ಜಾತಿದು ಬೇಕು ಎತ್ತುಗಳು ಅಂದರೆ ಫ್ರೀಯಾಗಿ ಕೊಡಿಸ್ಕೊಡ್ತೀನಿ ನಮ್ಮ ಗೋಶಾಲೆಗಳಿಂದ, ಎತ್ತುಗಳು ಮಾತ್ರ. ಏನು ಯಾಕೆ ಅಂದರೆ ಹಸುಗಳನ್ನ ಕೊಟ್ಟರೆ ಭಾಳಷ್ಟು ಜನ ಸಾಕೋದಿಲ್ಲ. ಒಳ್ಳೆ ರೈತರು ಸಿಕ್ಕಿದ್ರೆ ಖಂಡಿತ ಹಸುಗಳನ್ನೂ ಕೊಡಿಸ್ಕೊಡ್ತೀವಿ. ಓಂಗೋಲ್ ಆಗ್ಬೋದು, ಮಲೆನಾಡು ಗಿಡ್ಡ ಆಗ್ಬೋದು, ಏನು ಶಾಹಿವಾಲ್ ಇದೆ, ಕಾಂಕ್ರೇಜ್ ಇದೆ, ಗಿರ್ ಇದೆ, ಏನು ಎಲ್ಲ ವೆರೈಟೀಸು ಇದೆ ನಮ್ಮಲ್ಲಿ.
ಪುಂಗನೂರು.
ಒಂಗೋಲಿದೆ, ಪುಂಗನೂರು ಇದೆ, ಬಟ್ ಅದೆಲ್ಲ ತುಂಬ ಕಾಸ್ಟ್ಲಿ.
ಪುಂಗನೂರು ಪುಂಗನೂರು.
ಒಂದು ಒಂದು ಎತ್ತು ಅಥವಾ ಗೋಮಾತೆ ಎರಡನ್ನು ತಗೋಬೇಕು ಅಂದರೆ ನೀವು ಮಿನಿಮಮ್ಮು ಐದು ಲಕ್ಷ ರೂಪಾಯಿ ಬೇಕು. ಅದು ಎಲ್ಲಿ? ವೆಂಕಟೇಶ್ವರ ಗೋಶಾಲೆ, ತಿರುಪತಿ ದೇ ತಿರುಮಲ ದೇವಸ್ಥಾನದವ್ರದ ಗೋಶಾಲೆನಲ್ಲೇ ಐದು ಲಕ್ಷ ರೂಪಾಯಿ ಆಗುತ್ತೆ. ನನ್ನ ಹತ್ರ ಎತ್ತಿದೆ, ನನ್ನ ಹತ್ರ ಗೋಮಾತೆ ಇಲ್ಲ, ನನ್ನ ಹತ್ರ ಎತ್ತಿದೆ, ಪುಂಗನೂರು ಎತ್ತು. ನನ್ನ ತೋಟದಲ್ಲೇ ಬಂದು ನೋಡ್ಬೋದು ನೀವು. ಏನು ಸಿಗೋದಿಲ್ಲ. ಯಾಕೆಂದರೆ ಆಂಧ್ರದವ್ರದ್ದು ತುಂಬ ಪೈಪೋಟಿ ಇದೆ. ಅವರು ಎಷ್ಟು ಲಕ್ಷ ಆದ್ರೂ ಮರಿಯಾದರೂ ಸರಿ, ಎತ್ತಾದರೂ ಸರಿ, ಹಸು ಆದರೂ ಸರಿ ತೊಗೊಂಡೋಗೋದಕ್ಕೆ ರೆಡಿಯಾಗಿರ್ತಾರೆ. ಆದ್ದರಿಂದ ಕಾಂಪೀಟ್ ಮಾಡೋದಕ್ಕೆ ನಮಗೆ ಶಕ್ತಿಗಳಿಲ್ಲ. ಹಾಗಾಗಿ ನಾವು ಬಿಟ್ಟಿದ್ದೀವಿ. ನೀವು ಯಾರನ್ನ ಹೋಗೋಂಗಿದ್ರೆ ನಮ್ಮ ಗೋಶಾಲೆ ಮುಖಾಂತರ ಬೇಕಾದ್ರೆ ನಿಮ್ಗೆ ಲೆಟ್ರು ಎಲ್ಲ ಕೊಡಿಸ್ತೀವಿ. ನೀವು ಹೋಗಿ ಹರಾಜಲ್ಲಿ ಭಾಗವಹಿಸ್ಬೋದು. ನೀವು ತೊಗೊಳ್ಳೋ ಶಕ್ತಿ ಇದ್ದರೆ ಯಾರು ಬೇಕಾದ್ರೂ ತೊಗೋಬೋದು ಪುಂಗನೂರು. ಓಕೆ, ಒಂದು ಈ ರೀತಿ ನೀವು ವೆರೈಟೀಸ್ ಮಾಡಿಕೊಂಡು ನಿಮ್ಮ ಒಂದು ಫಾರಮ್ನ ನೀವು ಮಾಡ್ಕೋಬೋದು. ಸಿರಿಕಲ್ಚರ್ ಮಾಡಿ, ಕಾಡು ಬೆಳೆಸಿ, ಹಣ್ಣಿನ ಗಿಡಗಳನ್ನ ಒಂದು ಸಪ್ರೇಟ್ ಸಪ್ರೇಟಾಗಿ ಮಾಡಿ. ಈಗೆಲ್ಲ ಹಣ್ಣಿನ ಗಿಡ ಏನು ಅಂತ ಹೇಳಿದ್ರೆ ಒಂದು ನಿಮಗೆ ಬೇಕಾಗಿರೋ ಹಣ್ಣಿಂದೆಲ್ಲ ವೆರೈಟಿಗಳು ತಂದು ಹಾಕ್ಬಿಡ್ತೀರ, ಅದು ಚೆನ್ನಾಗಿ ಕಾಣಿಸೋದಿಲ್ಲ, ಅದು ಚೆನ್ನಾಗಿರೋದು ಇಲ್ಲ. ಆಮೇಲೆ ಹಾರ್ಟಿಕಲ್ಚರ್ ಫಾರ್ಮ್ ಏನಿದೆಯೋ ಅದು ಸೋಂಬೇರಿ ಕೆಲಸ ಅದು. ಈಗ ನಾನು ಹಾರ್ಟಿಕಲ್ಚರೇ ಮಾಡಿರೋದು, ಆದರೆ ಅದರಂಥ ಸೋಂಬೇರಿ ಕೆಲಸ ಯಾವುದೂ ಇಲ್ಲ. ಏನೂ ಕೆಲಸ ಇರೋದಿಲ್ಲ, ನೀರು ಬಿಡೋದೊಂದು ಬಿಟ್ಟರೆ ಸೀಸನಲ್ಲಿ ಹಣ್ಣು ಬಂದಾಗ ತೊಗೊಳ್ಳೋದು ಒಂದೇನೆ. ಆದ್ದರಿಂದ ತಿನ್ನುವಂಥ ಆಹಾರಗಳನ್ನು ಬೆಳೆಯೋದ್ರ ಕಡೆ ಗಮನ ಕೊಡಿ. ನೀವು ದೇಶಕ್ಕೆ ಅನ್ನ ಕೊಡುವ ರೈತರು, ನೀವು ಅನ್ನದಾತರಾಗಬೇಕೇ ಹೊರತು ಹಣ್ಣಿನ ದಾತರಾಗಬೇಡ್ರಿ. ನೀವು ಹಣ್ಣುಗಳು ನೀವು ಯಾವಾಗಲೂ ಬಂದರೆ ಬಂತು, ಬಂದರೆ ಇದ್ರೆ ಇಲ್ವೇ ಇಲ್ಲ. ಹೋದ ಸಾರಿ ಮಾವಿನ ಹಣ್ಣು ಫಲನೇ ಇಲ್ಲ ಈ ಬಿಸಿಲು ಇದರಿಂದ. ಅದಕ್ಕಾಗಿ ನೀವು ಸಿರಿಯಲ್ಸ್ ಬೆಳಿಬೇಕು, ಕಾಳುಗಳು ಬೆಳಿಬೇಕು, ಇಂಥದನ್ನು ಬೆಳೆಯೋದ್ರ ಕಡೆ ಹೆಚ್ಚಿನ ಗಮನ ಕೊಡಿ. ಇದಕ್ಕಿಂತ ಹೆಚ್ಚಿನ ಬೆಲೆ ಅಲ್ಲಿ ಕೊಡುತ್ತೆ. ಅಡಿಕೆ ತೆಂಗಿನಿಂದ ಬೀಳಬೇಡಿ. ಅಡಿಕೆ ತೆಂಗಿನಿಂದ ನಿಮಗೆ ಲಾಭ ಭಾಳ ಕಡಿಮೆ. ಅತಿ ಹೆಚ್ಚು ನೀರು ಬೇಡುತ್ತೆ ಎರಡೂ, ಅತಿ ಹೆಚ್ಚು ಪೋಷಕಾಂಶಗಳನ್ನ ಕೊಡಬೇಕು. ಇದನ್ನೆಲ್ಲ ಬೆಳೆಯೋಕ್ಕೆ ಹೋಗ್ಬೇಡಿ. ಏನು ಸಾಧ್ಯವಾದಷ್ಟು ನಿಮ್ಗೆ ಎಷ್ಟು ಬೇಕೋ, ಮನೆಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಅದರಿಂದ ಉದ್ಧಾರ ಆಗ್ತಾ ಇರೋದು ನಿಮ್ಮ ಹತ್ರ ಹದಿನೈದು ರೂಪಾಯಿ ಎಳ್ನೀರು ತೊಗೊಂಡು ಹೋಗ್ತಾರೆ, ಮೂವತ್ತೈದು ರೂಪಾಯಿಗೆ ಕರ್ನಾಟಕದಲ್ಲಿ ಮಾರ್ತಾರೆ. ನೀವೇ ಕುಡಿದು ಕುಡಿತೀರ ರಸ್ತೆ ಬದಿನಲ್ಲಿ ಹೋದಾಗ. ಏನು ಅದೇ ಎಳ್ನೀರು ಡೆಲ್ಲಿಗೆ ಹೋದ ಅಂತ ಹೇಳಿದ್ರೆ ನೂರು ರೂಪಾಯಿ ಆಗುತ್ತೆ ಲೀಟ್ರ್ ಲೆಕ್ಕದಲ್ಲಿ ಅವರಲ್ಲಿ ಮಾರ್ತಾ ಇರ್ತಾರೆ. ಹಾಗಾಗಿ ರೈತರು ನೀವು ಮಾತ್ರ ಉದ್ಧಾರ ಆಗಿ ಬೇರೆ ವ್ಯಾಪಾರಿಗಳಿಗೆ ಉದ್ಧಾರ ಮಾಡುವಂಥ ಕೆಲಸಗಳನ್ನ ಮಾಡಬೇಡಿ. ಕೊಬ್ಬರಿ ಮಾಡ್ತೀರಾ, ಕೊಬ್ಬರಿ ಮಾಡಿ ಮಂಡಿಗೆ ಕೊಡಬೇಡಿ, ನೀವೇ ಎಣ್ಣೆ ಮಾಡಿ ನಿಮ್ಮ ಸರ್ಕಲಲ್ಲೇ ನೂರು ಜನರ ಒಂದು ಕುಟುಂಬನ ನಿಮ್ಮ ಸರ್ಕಲ್ಗೆ ಮಾಡ್ಕೊಳ್ಳಿ. ನೂರೇ ನೂರು ಕುಟುಂಬಗಳು ನಿಮ್ಮ ಕುಟುಂಬ, ನಿಮ್ಮ ಫ್ರೆಂಡ್ಸಲ್ಲಿ ನೂರು ಕುಟುಂಬಗಳಿಗೆ ನೀವು ತರಕಾರಿಯಿಂದ ಹಿಡಿದು ಗಣಪತಿಗೆ ಬೇಕಾಗಿರುವ ಗರಿಕೆಯಿಂದ ಹಿಡಿದು ಪ್ರತಿಯೊಂದನ್ನು ನೀವು ಸಪ್ಲೈ ಮಾಡುವಂಥ ಒಂದು ನೆಟ್ವರ್ಕ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ತರಕಾರಿ ಬೆಡ್ಸ್ ಮಾಡ್ಕೊಳ್ಳಿ. ಈ ಕನ್ನೇರಿ ಮಠದ ಹೇಳ್ತಾ ಇದ್ರು ನಮ್ಮ ಗುರುಗಳೊಬ್ರು ಮಾತಾಡ್ತಾ ಇದ್ದಾಗ ಬಂದೆ ಆಗ, ಏನೋ ತರಕಾರಿ ಬೆಡ್ಸ್ ಮಾಡಿ ನೂರಾರು ತರಕಾರಿ ಹಾಕ್ಬೋದು ನೀವು. ನೀವೇನು ಹೆಚ್ಚಿಗೆ ಏನು ಒಂದೊಂದು ಎಕರೆ ತರಕಾರಿ ಮಾಡಬೇಕಾಗಿಲ್ಲ. ಒಂದು ಬೆಡ್ಡು ಮೂರಡಿ ಅಗಲ, ಏನೋ ನಿಮ್ಗೆ ಎಷ್ಟು ಉದ್ದ ಸಾಧ್ಯವಾಗುತ್ತೋ ಅಷ್ಟು ಉದ್ದದ್ದು. ಏನೋ ಕ್ಯಾರೆಟ್ ಬಿತ್ತಿ ಮೇಲ್ಗಡೆ ತರಕಾರಿ ಚೆಲ್ಲಿ, ಕ್ಯಾರೆಟ್ ಮೇಲ್ಗಡೆ ಬರೋಷ್ಟರಲ್ಲಿ ಮೇಲ್ಗಡೆ ಸೊಪ್ಪು ಕಟ್ ಮಾಡ್ಕೊಂಡಿರ್ತೀರ. ಏನೋ ಸೈಡಲ್ಲಿ ಇನ್ನೊಂದಷ್ಟು ಏನಾದರೂ ಹಾಕಿ, ಸೈಡಲ್ಲಿ ಅಲ್ಲೇನೆ ಸುತ್ತು ಹಳೆ ಹೆಂಚುಗಳೆಲ್ಲ ರಸ್ತೆನಲ್ಲಿ ಬಿಸಾಕಿರ್ತಾರೆ. ಆ ಹೆಂಚುಗಳು ತೊಗೊಂಬಂದಿಡಿ, ಮಣ್ಣು ಸವಕಳಿ ಹಾಕಿ ಕೆಳಗೆ ಬರೋದಿಲ್ಲ. Bed ready.